ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ತೇವೆ. ಜನವರಿ ಇಪ್ಪತ್ತಾರರ ಗಣರಾಜ್ಯ ದಿನ, ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯೋತ್ಸವ, ಹಾಗೆ ನವೆಂಬರ್ ಒಂದರ ಒಂದು ಕಾರ್ಯಕ್ರಮ. ಆ, ಇನ್ನು ಉಳಿದ ಕಾರ್ಯಕ್ರಮನ ನಾವು ಇಂಡೋರ್ ಅಲ್ಲಿ ಮಾಡ್ತೇವೆ. ಇದು ಔಟ್ಡೋರ್ ಕಾರ್ಯಕ್ರಮ ಆಗಿರೋದ್ರಿಂದ ಆ, ಸ್ವಲ್ಪ ಹೆಚ್ಚಿನ ಆ, ಕಾರ್ಯಕ್ರಮಗಳು ಇರುತ್ತೆ, ಜೊತೆಗೆ ಹೆಚ್ಚಿನ ಜವಾಬ್ದಾರಿಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಎಲ್ಲಾ ಇಲಾಖೆಗಳು ಇಲ್ಲಿ ಆ, ಅವರದೇ ಆದ ಜವಾಬ್ದಾರಿಗಳನ್ನ ಹಂಚಿಕೆ ಮಾಡಿಕೊಂಡು ಅದನ್ನ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೇಕು ಅಂತ ಹೇಳಿ ನಾನು ಸಭೆಯ ಪ್ರಾರಂಭದಲ್ಲಿ ಎಲ್ರಿಗೂ ಆ, ಕೇಳ್ಕೊಳ್ತಾ ಇದ್ದೇನೆ. ಆ, ನಮಗೆ ಗೊತ್ತಿರೋ ಹಾಗೆ ಆ, ಆ, ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂತಂದ್ರೆ ಮುಖ್ಯ ಕಾರ್ಯಕ್ರಮ ಬರುವಂತದ್ದು ಅವತ್ತು ಧ್ವಜಾರೋಹಣ. ಹಾಗಾಗಿ ಆ ಧ್ವಜಾರೋಹಣಕ್ಕೆ ಅಗತ್ಯ ಸಿದ್ಧತೆಗಳು ಏನಾಗಬೇಕು ಅದನ್ನ ನಮ್ಮ ಈಗ ಬಿ ಒ ಅವರು ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ಅದಕ್ಕೆ ಯಾರ್ಯಾರಿಗೆ ಏನೇ ಜವಾಬ್ದಾರಿ ವಹಿಸ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ಸೊ ಧ್ವಜಾರೋಹಣ ಆದ ತಕ್ಷಣ ನಮಗೆ ಅದಕ್ಕೆ ಒಂದು ಧ್ವಜ ಸ್ತಂಭದ ವ್ಯವಸ್ಥೆ ಆಗ್ಬೇಕು. ಮತ್ತೆ ಆ ಧ್ವಜಾರೋಹಣದ ಸುತ್ತ ಅದಕ್ಕೆ ಏನು ಅಲಂಕಾರ ಮಾಡಬೇಕು ಅದು ವ್ಯವಸ್ಥೆ ಆಗ್ಬೇಕು. ಹಾಗೆ ಆ ಧ್ವಜವಂದನೆಯನ್ನ ಮಾಡೋದಕ್ಕೆ ಪೆರೇಡ್ ತಂಡಗಳೇನಿದೆ ಅದು ಕೂಡ ಸಿದ್ಧತೆ ಆಗ್ಬೇಕಾಗ್ತದೆ. ಇದಿಷ್ಟು ಕಾರ್ಯಕ್ರಮಗಳು ಧ್ವಜಾರೋಹಣಕ್ಕೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಆ ಧ್ವಜಾರೋಹಣದ ಆ, ಧ್ವಜಸ್ತಂಭದ ವ್ಯವಸ್ಥೆಗೆ ಸಬ್ ರಿಜಿಸ್ಟ್ರಾರ್ ಅವರಿಗೆ ಜವಾಬ್ದಾರಿ ಕೊಡ್ತಾ ಇದೀವಿ. ಮತ್ತೆ ಆ, ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಇವರಿಗೆ ಜವಾಬ್ದಾರಿಯನ್ನ ಕೊಡ್ತಾ ಇದೀವಿ. ಧ್ವಜಸ್ತಂಭಕ್ಕೆ ಸಂಬಂಧಪಟ್ಟಂತೆ ಏನಿದೆ ಆ ಎಲ್ಲ ಅಲಂಕಾರ ವ್ಯವಸ್ಥೆಯನ್ನ ಅವ್ರು ಮಾಡ್ಬೇಕು. ಮತ್ತೆ ಆ, ತೋಟಗಾರಿಕೆ ಇಲಾಖೆಯವರು ಕೂಡ ಏನು ಅಲಂಕ ಆ, ಅಲಂಕಾರಿಕ ಪಾಟ್ಗಳನ್ನ ಕೊಡ್ಬೇಕು ವೇದಿಕೆಗೆ, ಹಾಗೆ ಧ್ವಜಸ್ತಂಭದ ಸುತ್ತಮುತ್ತ ಇಡ್ಲಿಕ್ಕೆ ಅದನ್ನ ಅವ್ರ ವ್ಯವಸ್ಥೆ ಮಾಡ್ಕೊಡ್ಬೇಕು. ಈ ಮೂರು ಇಲಾಖೆಯವರು ಜಂಟಿಯಾಗಿ ಇದನ್ನ ಮಾಡ್ಬೇಕಾಗ್ತದೆ. ಮತ್ತೆ ಧ್ವಜವಂದನೆ ಕಾರ್ಯಕ್ರಮಕ್ಕೆ ಪೆರೇಡ್ ಆಗ್ಬೇಕು. ಸೊ ಪೆರೇಡ್ಗೆ ಎಷ್ಟು ತಂಡಗಳನ್ನ ವ್ಯವಸ್ಥೆ ಮಾಡ್ಕೊಳ್ತಾರೆ ನಮ್ಮ ಇವರು ಪೊಲೀಸ್ ಇಲಾಖೆ ಮತ್ತು ಗೃಹ ರಕ್ಷಕ ದಳದವ್ರು ಯಾರು ಬಂದಿದ್ದಾರೆ? ಬಿ ಅವರ ಮಾಹಿತಿ ಬಂದು ಮತ್ತೆ ಶಾಲಾ ಮಕ್ಕಳು.
ಸುತ್ತಮುತ್ತ. ಬಟ್ ಅದಕ್ಕೆ ಬ್ಯಾಂಡಿಗೆ ಬೇಕಾಗಿ ನಾವು ಎನ್ ಸಿ ಸಿ ಅವರಿಗೆ ಅಲ್ಲಿ ಕೆ ವಿ ಜಿ ಅಲ್ಲಿ ನಾವು ಒಂದು ವಿನಂತಿ ಪತ್ರ ಎನ್ ಎಂ ಸಿಗೆ ಮಾಡಬೇಕು.
ಹ್ಮ್.
ಆಗ ಅವರು ಆ ಟ್ರೂಪನ್ನು ಕಳಿಸಿಕೊಡ್ತಾರೆ.
ಹ್ಮ್.
ಅವರ ಟ್ರೂಪನ್ನು ಕಳೆದ ವರ್ಷ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಭ್ಯಾಸಕ್ಕೆ ಒಂದು ದಿವಸ ಮಾತ್ರ ಕಳಿಸಿಕೊಟ್ರು. ಅವರು ಎರಡು ದಿವಸ ನಮಗೆ ಅಭ್ಯಾಸಕ್ಕೆ ಬೇಕಾಗಿರುವ ಕಾರಣ ಅವರಿಗೆ ಎರಡು ದಿವಸ ಬರುವಾಗ ಒಂದು ವಿನಂತಿ ಮಾಡ್ತೇವೆ. ಯಾಕೆ ನಮ್ಮ ಮಕ್ಕಳು
ಈಗ ಹದಿನೈದರ ಕಾರ್ಯಕ್ರಮ ಅಂದ್ರೆ ಹದಿಮೂರು ಒಂದು ತಾಲೀಮ್ ಆಗ್ಬೇಕು, ಹದಿನಾಲ್ಕು ಒಂದು ತಾಲೀಮ್ ಆಗ್ಬೇಕು.
ಹದಿನೈದು, ಹದಿನಾಲ್ಕು ಇರ್ತದೆ. ಆ ಎರಡು ದಿವಸ ಅವರು ಬರಬೇಕು. ಬರಲಿಲ್ಲ ಅವರು ಅವರ ರಿದಮ್ಗೆ ಇವರು ಇದು
ಬಿ ಒ ಅವರಿಂದ ಪತ್ರ ಹಾಕುವಾಗ ಹದಿಮೂರು ಹದಿನಾಲ್ಕಕ್ಕೆ ಪೂರ್ವ ಸಿದ್ಧತೆಗೆ ಪ್ರಾಕ್ಟೀಸ್ಗೆ ಕೂಡ ಬನ್ನಿ ಅಂತ ಹೇಳಿ ಕೊಡಿ. ಮತ್ತೆ ಹದಿನೈದಕ್ಕೂ ಮುಖ್ಯ ಕಾರ್ಯಕ್ರಮಕ್ಕೂ ಕೂಡ ಬನ್ನಿ ಅಂತ ಹೇಳಿ ಕೊಡಿ ಅವರಿಗೆ ಬ್ಯಾಂಡ್ ತಂಡಕ್ಕೆ. ಮತ್ತೆ ತಂಡಗಳು ಎಷ್ಟು ರಚನೆ ಆಗಿದೆ?
ಸೇವಾದಳದವ್ರದ್ದು ಇರ್ತದೆ, ಸ್ಕೌಟ್ಸ್ ಗೈಡ್ಸ್ ಹದಿನಾಲ್ಕು.
ಅದೇ ಒಟ್ಟು ತಂಡಗಳು ಎಷ್ಟು ರಚನೆ ಆಗಿದೆ?
ಮತ್ತೆ ಇವರು ಮಾಮೂಲಿ ಮಾಜಿ ಸೈನಿಕರು ಬರ್ತಾರೆ, ಅವರಿಗೊಂದು ಹೋಮ್ ಗಾರ್ಡ್ಸ್ ಬರ್ತಾರೆ.
ಹೋಮ್ ಗಾರ್ಡ್ಸ್ ಬರ್ತಾರೆ.
ಸೊ ಹದಿನಾಲ್ಕು ತಂಡ, ಹದಿಮೂರರಿಂದ ಹದಿನಾಲ್ಕು ತಂಡಗಳು ಆಗ್ಬೋದು.
ಹದಿಮೂರು ಹದಿನಾಲ್ಕು.
ಶಾಲೆ, ಎನ್ ಸಿ ಸಿ ಮತ್ತು ಗೃಹ ರಕ್ಷಕ ದಳ, ಮಾಜಿ ಸೈನಿಕ ಸಂಘ ಎಲ್ಲ ಸೇರಿ ಒಟ್ಟು ಹದಿಮೂರರಿಂದ ಹದಿನಾಲ್ಕು ತಂಡಗಳಾಗ್ಬೋದು. ಮತ್ತು ಬ್ಯಾಂಡ್ ಲೀಡಿಂಗ್ ತಂಡ ಎನ್ ಎಂ ಸಿ ಅವ್ರದ್ದು ಹಾಕ್ಬೋದು.
ಹೌದು.
ಇಷ್ಟಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಬಿ ಒ ಅವರು ಅವರಿಗೆ ಪತ್ರ ಮಾಡಿ ಆ, ಎಲ್ಲ ತಂಡಗಳನ್ನ ಬರ್ಲಿಕ್ಕೆ ಹೇಳಿ. ಮತ್ತೆ ಪೊಲೀಸ್ ಗೃಹ ರಕ್ಷಕ ದಳಕ್ಕೆ ಕೂಡ ಕಮ್ಯುನಿಕೇಶನ್ ಮಾಡಿ ಇವತ್ತಿನ ಸಭೆಯಲ್ಲಿರೋ ವಿಷಯಕ್ಕೆ ಅವ್ರಿಷ್ಟು ತಂಡಗಳನ್ನ ವ್ಯವಸ್ಥೆ ಮಾಡಿಕೊಂಡು ಪೆರೇಡ್ ಪ್ರಾಕ್ಟೀಸ್ಗೆ ಮತ್ತು ಅವತ್ತಿನ ಕಾರ್ಯಕ್ರಮಕ್ಕೆ ಮೂರು ದಿನ ನಿರಂತರವಾಗಿ ಕೋಆರ್ಡಿನೇಷನ್ ಬಿ ಒ ಜೊತೆ ಇರಬೇಕು ಅಂತ ಹೇಳಿ.
ಇದು ಅಂತಂದಾಗ ಆ, ಅವತ್ತು ಬರುವಂತ ಮುಖ್ಯ ಗಣ್ಯರು ಯಾರಿರ್ತಾರೆ, ಮಾನ್ಯ ಅಧ್ಯಕ್ಷರು ಎಂ ಎಲ್ ಎ ಅವ್ರನ್ನ ಒಳಗೊಂಡು ಉಳಿದ ವೇದಿಕೆ ಗಣ್ಯರು ಯಾರು ಬರ್ತಾರೆ ಅವರೆಲ್ಲರನ್ನು ವೇದಿಕೆಗೆ ಆಹ್ವಾನ ಮಾಡುವಂಥದ್ದು, ಮತ್ತೆ ಧ್ವಜಾರೋಹಣದ ಆ, ಧ್ವಜಸ್ತಂಭಕ್ಕೆ ಆಹ್ವಾನ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ವ್ಯವಸ್ಥೆ ಮಾಡಬೇಕಾಗ್ತದೆ. ಸೊ ಅದನ್ನ ಜವಾಬ್ದಾರಿನ ನಮ್ಮ ಇ ಒ ಅವರಿಗೆ ಹಾಗೆ ನಮ್ಮ ಬಿ ಒ ಅವರಿಗೆ ಕೊಡ್ತಾ ಇದ್ದೇವೆ. ಮತ್ತೆ ಕಾರ್ಯಕ್ರಮದ ನಿರೂಪಣೆ ಕೂಡ ಇ ಒ ಅವರು ವ್ಯವಸ್ಥೆ ಮಾಡ್ಕೊಳ್ಬೇಕು. ಆ, ಧ್ವಜಾರೋಹಣ ಸಂದರ್ಭದಲ್ಲಿ ಏನು ನಿರೂಪಣೆ ಆಗ್ಬೇಕು ಅದು, ಮತ್ತು ಮುಖ್ಯ ವೇದಿಕೆ ಕಾರ್ಯಕ್ರಮದಲ್ಲಿ ನಿರೂಪಣೆ ಆಗ್ಬೇಕು. ಅದಕ್ಕೆ ಈಗ ನಿರೂಪಣಕಾರರು ಯಾರಿದ್ದಾರೆ ಅಂತ ಹೇಳಿ ಈಗಲೇ ಲಿಸ್ಟ್ ಔಟ್ ಮಾಡಿ ಅವರನ್ನು ಕೂಡ ಒಂದು ಪಟ್ಟಿ ಮಾಡಿ ನೀವು ನನಗೂ ಕೂಡ ಸಬ್ಮಿಟ್ ಮಾಡಿ. ಸ್ವಾಗತ ಸಮಿತಿಯ ಜವಾಬ್ದಾರಿ ಇ ಒ ಅವ್ರದ್ದು ಮತ್ತು ಬಿ ಒ ಅವರು. ಮುಖ್ಯ ವೇದಿಕೆ ಕಾರ್ಯಕ್ರಮ ಆಗ್ತದೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಆಸ್ ಯೂಶುವಲ್ ಮತ್ತೆ ನಿರೂಪಣೆ ಇರ್ತದೆ ಮತ್ತು ಏನು ನಮ್ಮ ನಾಡಗೀತೆ ರೈತ ಗೀತೆ ಹಾಡೋದಿರುತ್ತೆ ಪ್ರೋಟೋಕಾಲ್ ಪ್ರಕಾರ, ಅದು ಹಾಡುವಂತ ತಂಡಗಳ ರಚನೆ ಬಿ ಒ ಅವ್ರ ಕಡೆಯಿಂದ ಆಗ್ಬೇಕು. ಈಗ ಶಾಲಾ ಮಕ್ಕಳ ಕೈಯಿಂದ ಹಾಡಿಸ್ತಾ ಇದ್ದೀರಲ್ವಾ ಪ್ರತಿ ಬಾರಿ ಕೂಡ
ಹೌದು, ರೈತ ಗೀತೆಗೆ ಬಗ್ಗೆ ನಿಮ್ಮ ಕ್ಲಾರಿಫಿಕೇಶನ್ ಬೇಕು.
ಯಾವುದು ಅಂತಂದಾಗ ವೇದಿಕೆ ವ್ಯವಸ್ಥೆ ಆಗಬೇಕು. ಸೊ ಸ್ವಲ್ಪ ಹೈಟ್ ಅಲ್ಲಿ ಡಯಾಸ್ ಮಾಡ್ಬೇಕಾಗ್ತದೆ. ಮತ್ತೆ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಮಳೆ ತಡೆಯೋ ರೀತಿ ನಾವು ಸ್ವಲ್ಪ ಸ್ಟ್ರಕ್ಚರ್ನ ಹಾಕ್ಬೇಕಾಗ್ತದೆ, ಶಾಮಿಯಾನದ ಸ್ಟ್ರಕ್ಚರ್ನ. ಇದೆಲ್ಲ ಸ- ಜವಾಬ್ದಾರಿ ಚೀಫ್ ಆಫೀಸರ್ ನಗರ ಪಂಚಾಯತ್ ಅವರಿಗೆ ಕೊಟ್ಟಿರುವಂತದ್ದು. ಚೀಫ್ ಆಫೀಸರ್ ಅವರಲ್ಲಿ ಆ, ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಇವರಿಗೆ ಹೇಳ್ತಾ ಇದೆ. ಎಲ್ಲಿ ಕೃಷಿ ಇಲಾಖೆ ಯಾಕೆ ಬಹಳಷ್ಟು ಜನ ಬಂದಿಲ್ಲ? ಎಲ್ಲ ಪ್ರತ್ಯೇಕ ಹೇಳ್ಬೇಕಾಗ್ತದೆ. ಮತ್ತೆ ಆ, ಹಿಂದಿನಿಂದ ಪದ್ಧತಿ ಇರುವಂತದ್ದು. ಸೊ ಸನ್ಮಾನಿತರ ಪಟ್ಟಿ ಏನಾದ್ರೂ ಸಭೆಗೆ ಸಜೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದೆಯಾ? ಇ ಅವರು, ಬಿ ಅವರು, ಯಾರನ್ನ ನಾವು ಇದುವರೆಗೆ ಗೌರವಿಸ್ತಾ ಇದ್ವಿ ಹಿಂದಿನ ಕಾರ್ಯಕ್ರಮಗಳಲ್ಲಿ ಅಂತ ಜನ ಮಾಜಿ ಸೈನಿಕರನ್ನ ಸನ್ಮಾನಿಸಲಿಕ್ಕೆ ಪಟ್ಟಿ ನೀವು ಸಂಘದಿಂದ ಕೊಡ್ತೀರಾ?
ಮಾಜಿ ಸೈನಿಕರನ್ನು ನಮ್ಮಲ್ಲಿದೆ, ನಾವು ಕೊಡ್ತೇವೆ. ಹೌದು ಸರ್.
ಸೈನಿಕ ಸಂಘದಿಂದ. ಓಕೆ, ಅದ್ ಪಟ್ಟಿಯನ್ನ ನನಗೆ ಸಬ್ಮಿಟ್ ಮಾಡಿ.
ಆಯ್ತು.
ಸೊ ಅದು ವ್ಯವಸ್ಥೆ ಮಾಡೋದು.
ಸರಿ.
ಸೊ ಅದೇ ಪ್ರಕಾರ ಮಾಜಿ ಸೈನಿಕರನ್ನ ನಾವು ವೇದಿಕೆಯಲ್ಲಿ ಗೌರವಿಸಬೇಕು ಅಂತ ಹೇಳಿ ಆಗಿದೆ. ಅದನ್ನ ಮೇಡಮ್ ಗಮನಕ್ಕೆ ಕೂಡ ತರ್ತೇವೆ. ಅದು ಸನ್ಮಾನ ಮಾಡ್ಬೇಕಾದ್ರೆ ಸ- ಕೆಲವು ಸನ್ಮಾನ ಸಾಮಗ್ರಿಗಳಾಗಬೇಕು ಅವರಿಗೆ, ಶಾಲ್, ಹಾರ, ಮತ್ತೆ ಏನು ನಾವು ಮೊಮೆಂಟೋ ಮಾಡಿಸ್ತೇವಲ್ಲ ಅದು ಕೂಡ. ಸೊ ಆ ಸನ್ಮಾನಿತರಿಗೆ ಕೊಡ್ಬೇಕಾದಂತ ಸಾಮಗ್ರಿಗಳನ್ನ ಒಂದು ಇಲಾಖೆಗೆ ವಹಿಸ್ತಾ ಇದ್ದೇವೆ, ಪಿ ಡಬ್ಲ್ಯೂ ಡಿ ಇಲಾಖೆಗೆ. ಆ, ಏನು ಮೆಟೀರಿಯಲ್, ಎಷ್ಟು ಜನ ಸನ್ಮಾನಿತರು ಅಂತ ಹೇಳಿ ಪಟ್ಟಿ ಕೊಡ್ತೇವೆ. ಅದಕ್ಕೆ ನೀವು ಅದನ್ನ ವ್ಯವಸ್ಥೆ ಮಾಡಿ. ಹಿಂದಿನ ಕಾರ್ಯಕ್ರಮಗಳ ಅನುಭವದ ಆಧಾರದ ಮೇಲೆ ನೀವು ಹೇಳಿದ್ರೆ, ಆ ಅದೇ ಮಳೆ ನಮಗೆ ವೆದರ್ ರಿಪೋರ್ಟ್ ಇರೋ ಪ್ರಕಾರ ಮತ್ತೆ ನಾಳೆಯಿಂದ ಆರೆಂಜ್ ಅಲರ್ಟ್ ಇದೆ ಆ, ಐದು ಆರನೇ ತಾರೀಕು ನಂತರದಲ್ಲಿ. ಸೊ ಹದಿನೈದನೇ ತಾರೀಕು ಕೂಡ ಸಂಭವನೀಯ ಮಳೆ ಇರ್ತದೆ. ಹಾಗಾಗಿ ನಾವು ದೊಡ್ಡ ಗ್ರೌಂಡ್ ಅಲ್ಲಿ ದೊಡ್ಡ ಕಾರ್ಯಕ್ರಮ ಮೋಸ್ಟ್ಲಿ ಜನವರಿ ಇಪ್ಪತ್ತಾರಕ್ಕೆ ಮಾಡ್ತಾ ಇದ್ವಿ. ಆ ರೀತಿ ಮಾಡೋದಕ್ಕೆ ಮೋಸ್ಟ್ಲಿ ಅವಕಾಶ ಆಗದೆ ಇರ್ಬೋದು. ಸೊ ಹಾಗಾಗಿ ನಾವು ಆ ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅವಾಯ್ಡ್ ಮಾಡ್ಕೊಂಡ್ರೆ ಸೂಕ್ತ ಅನ್ಸುತ್ತೆ. ಸಭೆ ಏನ್ ಹೇಳುತ್ತೆ? ಮಾಡ್ಬೋದಾ, ಮಾಡಬಾರ್ದ?
ಮಾಡುವಂಥದ್ದು. ಆ, ಕಾರ್ಯಕ್ರಮ ನಡೆಯುವ ಆವರಣದಲ್ಲಿ ಏನು ವೆಹಿಕಲ್ಸ್ ಇಟ್ಕೊಂಡು ಹೊರಗಡೆ ಚಿಕ್ಕದು ಗ್ರೌಂಡ್ ಇದೆಲ್ಲ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೋಬೇಕು.
ಮೇಡಮ್, ಅಲ್ಲಿ ಆ ಕಮಾನಿನ ನಮ್ಮ ಹೇಗೆ ಹತ್ತುವಲ್ಲಿ.
ಜನರ ಮಾಡುವಂಥದ್ದು. ಮತ್ತೆ ಅದು ರಿಹರ್ಸಲ್ ಒಂದ್ಸಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮುಂಚಿತವಾಗಿನೇ. ಹಾಗೆ ಅವತ್ತು ಪ್ರೋಗ್ರಾಮ್ ದಿವಸ ವೆಹಿಕಲ್ ಪಾರ್ಕಿಂಗ್ ಪ್ಲಾನ್ ಮಾಡಿ ಕೊಡಬೇಕು ನಮಗೆ. ಇವಾಗ ಗ್ರೌಂಡ್ ಹತ್ರ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲಿ ಒಂದು ಗೇಟ್ ಸಿಗುತ್ತೆ, ಅಲ್ಲೇ ತುಂಬಾ ಜನ ವೆಹಿಕಲ್ ಪಾರ್ಕ್ ಮಾಡ್ಬಿಡ್ತಾರೆ. ಬೇರೆ ವೆಹಿಕಲ್ಸ್ ಮೂವ್ಮೆಂಟಿಗೆಲ್ಲ ಸ್ವಲ್ಪ ತೊ- ಆ, ತಡೆ ಆಗ್ತಾ ಇದೆ. ಸೊ ಅಲ್ಲಿ ಯಾವ್ದು ವೆಹಿಕಲ್ ಪಾರ್ಕ್ ಆಗಬಾರ್ದು. ಗ್ರೌಂಡ್ ಇಂದ ಆ ಕಡೆ ಒಂದು ಚಿಕ್ಕದು ಮೈದಾನ ಇದೆಲ್ಲ, ಅಲ್ಲಿ ವೆಹಿಕಲ್ ಪಾರ್ಕ್ ಆಗಬೇಕು. ಒಂದು ಮೆನ್ನ ಡೆಪ್ಲಾಯ್ ಮಾಡಿ ಪಾರ್ಕಿಂಗ್ಗೆ ಡೈವರ್ಷನ್ ಮಾಡಿ ಒಂದು. ಆ, ಮತ್ತೆ ಪೊಲೀಸ್ ಬಂದೋಬಸ್ತ್ ಏನಿದೆ ಅವತ್ತಿನ ಕಾರ್ಯಕ್ರಮಕ್ಕೆ ವ್ಯವಸ್ಥಿತವಾಗಿ ಮಾಡಬೇಕು. ಮತ್ತೆ ನಿಮ್ಮ ಇವರು ಗೃಹರಕ್ಷಕ ದಳದವರಿಗೆ ಕೂಡ ಹೇಳಿ, ಕಮಾಂಡರ್ಗೆ. ಅವ್ರು ಏನ್ ಅವತ್ತು ಪೆರೇಡ್ಗೆ ಟೀಮ್ ಬರ್ತಾರೆ, ನಿಮ್ಮ ಟೀಮ್ ಅಲ್ಲಿ ಬರ್ತಾರೆ, ಅವರೆಲ್ಲರೂ ಟೂ ಡೇಸ್ ರಿಹರ್ಸಲ್ ಪ್ರಾಕ್ಟೀಸ್ ಮಾಡ್ತಾರೆ, ತರ್ಟೀನ್ ಮತ್ತೆ ಫೋರ್ಟೀನ್.
ರಿಹರ್ಸಲ್ ಟೂ ಡೇಸ್ ಇದೆಯಾ?
ಹಾ, ಗ್ರೌಂಡ್. ಸೊ ಇದು ಇಷ್ಟು ವಿಚಾರ, ಮುಖ್ಯ ವಿಚಾರಗಳನ್ನ ನಾನು ಹೇಳಿದ್ದೇನೆ. ಮತ್ತೆ ಬೇರೆ ಏನಾದ್ರು ಸಂಗತಿಗಳಿದ್ರೆ ಅಥವಾ ಬೇರೆ ಏನಾದ್ರು ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಸಭೆಗೆ ತಿಳಿಸಿ.